ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹಿಟ್ಟಿನ ಪಲ್ಯ ಮಾಡೀವ್ರಿ. ಇದಕ್ಕೆ ಹಿಟ್ಟಿನ ಪಲ್ಯನೂ ಅಂತಾರ್ರಿ, ಜುನ್ಕನೂ ಅಂತಾರು, ಮತ್ತು ಮದ್ವೆ ಕಾರ್ಯಲ್ದಾಗ ಪಿಟ್ಲರ್ ಅತ್ತಾರ್ರಿ ಇದಕ್ಕೆ ಜುನ್ಕಕ್ಕೆ ರೀ. ನಾವಂತರೂ ಜುನ್ಕನ ಹತ್ತೀವ್ರಿ. ಇಲ್ಲೇ ನೋಡ್ರಿ, ಇಲ್ಲೇ ಮೆಣಸಿನ್ಕಾಯಿ ತೊಗೊಂಡೇವ್ರಿ. ಈ ರೀತಿ ಒಂದು ಸ್ವಲ್ಪ ಕೈಲೇ ಮುರು ಮುರಿದು ಹಾಕಿವ್ರಿ ನೋಡ್ರಿ. ಇಲ್ಲೇ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆವು. ಉಪ್ಪು ಆದ ನಂತರ ಜೀರಿಗೆ ಹಾಕಿದೀವಿ ರೀ. ಜೀರಿಗೆ ಆದಿಂದ ಕರಿಬೇವಿನ ಎಲೆ ಹಾಕಿ ಈ ರೀತಿ ಕುಟ್ಟಾಕತ್ತೀವಿ ರೀ ಅದನ್ನು ಸಣ್ಣಂಗೆ. ನೋಡ್ರಿ, ಈಗ ಬೆಳ್ಳುಳ್ಳಿ ಹಾಕಿದೀವಿ ರೀ. ಬೆಳ್ಳುಳ್ಳಿ ಆದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದೀವಿ ರೀ. ಕೊತ್ತಂಬರಿನೂ ಹಾಕಿ ಈ ರೀತಿ ಚಲೋ ತಂಗೆ ಫಸ್ಟ್ ಜಜ್ಕೋಬೇಕ್ರಿ ಸಣ್ಣ ಆಗುವರೆಗೆ, ಅಂದ್ರೆ ಜುನಕ ಟೇಸ್ಟ್ ಆಕತ್ರಿ. ನೋಡ್ರಿ, ಈಗ ಖಾರ ನೋಡ್ಕೊಂಡು ಹಾಕ್ಬೇಕ್ರಿ, ಯಾಕಂದ್ರೆ ನಾವಂತರೂ ಜಜ್ಜುವಂಗೆ ಜಜ್ಜಿದೀವು, ಒಂದು ಸ್ವಲ್ಪ ತೆಗ್ದೀವ್ರಿ ನಾವು. ನೋಡ್ರಿ, ಈಗ ಇಷ್ಟಾಗೈತ್ರಿ ಇದು ಒಟ್ಟು ಟೋಟಲಾಗೆ. ನೋಡ್ರಿ, ಸಣ್ಣಗೈತಿ ಪೂರ್ತಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟದೀವಿ. ಕಡಾಂಗಿ ಇಟ್ಟ ಎಣ್ಣೆ ಹಾಕಕತ್ತೀವಿ ರೀ. ನೋಡ್ರಿ, ಈಗ ಎಣ್ಣೆ ಕಾದತಿ, ಸಾಸ್ಮಿ ಹಾಕಿದೀವಿ ನೋಡ್ರಿ. ಸಾಸ್ಮಿ ಹೆಂಗೆ ಚಟಪಟ ಅನ್ನಕತ್ಯಾವು, ಆ ನಂತರ ಜೀರಿಗೆ ಹಾಕಿವ್ರಿ. ಜೀರಿಗೆ ಆದ ನಂತರ ಸಣ್ಣಂಗೆ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರಿಸಿದ್ರಿ. ಒಂದು ಉಳ್ಳಾಗಡ್ಡಿ ಹಾಕಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ತಿರುವಾಡಿದ್ದಿಂದ ಕರಿಬೇವಿನ ಎಲೆ ಹಾಕಿದೀವಿ ನೋಡ್ರಿ. ನೋಡ್ರಿ, ಕರಿಬೇವು ಹಾಕಿ ಈ ರೀತಿ ಒಂದು ಸ್ವಲ್ಪ ತಿರುವಾಡಿದ್ದಿಂದ ಇಲ್ಲಿ ಒಂದು ಸ್ವಲ್ಪ ಖಾರ ಹಾಕಾಕತ್ತಿದ್ದೀವಿ ನೋಡ್ರಿ. ಇದೇ ಕುಟ್ಕೊಂಬಂದಂಥ ಖಾರ ಇದು, ಹಸಿಮೆಣ್ಸಿನ್ಕಾಯಿದು ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಅದನ್ನು ತಿರುವಾಡ್ಕೋಬೇಕು ಚಲೋ ತಂಗೆ. ಇಲ್ಲೇ ಅಗ್ದಿ ಒಂದು ತಟಕ್ಕೆ ಅರ್ಶಿನ ಪುಡಿ ಹಾಕಿವ್ರಿ ನಾವು. ಅರ್ಶಿನ ಪುಡಿ ಜಾಸ್ತಿ ಹಾಕಿಲ್ರಿ, ಜಾಸ್ತಿ ಹಾಕಬಾರ್ದು ರೀ. ಅರ್ಶಿನ ಪುಡಿ ಜಾಸ್ತಿ ಹಾಕಿದ್ರೆ ಕೆಂಪು ಹೊಡಿತೈತ್ರಿ ಯಾವುದೋ ಆಗಲಿ. ಇಲ್ಲಿ ನೋಡ್ರಿ, ಒಟ್ಟು ಒಂದು ಗ್ಲಾಸ್ ನೀರು ತೊಗೊಂಡೀವ್ರಿ. ಒಂದು ಗ್ಲಾಸ್ ಅಂದ್ರೆ ಒಂದು ಪಾವು ಲೀಟ್ರ್ ರೀ ಅದು. ನೋಡ್ರಿ, ಒಂದು ಗ್ಲಾಸ ನೀರಿಲ್ಲೇ ಅಷ್ಟ ಮಾಡೀವ್ರಿ. ಇಲ್ಲಿ ಕೊತ್ತಂಬರಿ ಹಾಕಿದ್ವಿ ನೋಡ್ರಿ, ಕಟ್ ಮಾಡಿದ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ, ಸಕ್ಕರೆ ಹಾಕಿದ್ವಿ ನೋಡ್ರಿ. ಈಗ ಅದನ್ನು ಹಾಕಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ ಮತ್ತು ಚಲೋ ತಂಗೆ. ನೋಡಿರಿ, ಈ ರೀತಿ ತಿರುವಾಡ್ಕೋಬೇಕ್ರಿ. ಇಲ್ಲಿ ನೋಡಿರಿ, ಒಂದು ಗ್ಲಾಸ್ ಏನು ನೀರು ಹಾಕಿವ್ರಲ್ಯ, ಉಪ್ಪಿಟ್ಟು ತಿನ್ನೋ ಚಮಚದ್ಲೆ ಇದು ಒಂದೇ ಚಮಚ ರೀ. ಇದು ಒಂದು ಚಮಚ ನೀರು, ಒಂದು ಚಮಚ ಹಿಟ್ಟಿಗೆ ಒಂದು ವಾಟೆ ನೀರು ಹಾಕಿವ್ರಿ ನಾವು, ಸಣ್ಣ ವಾಟೆದ್ಲಿ ರೀ. ನೋಡ್ರಿ, ಈಗ ಈ ರೀತಿ ಇದನ್ನು ಕಲಸ್ಕೋಬೇಕ್ರಿ. ಯಾಕಂದ್ರೆ ಅಮ್ಮನ ಅಡುಗೆ ಚಾನಲ್ದಾಗ ಈಗಾಗಲೇ ಹಂಗೆ ತಿರ್ವಿ ಜುನ್ ಜುನ್ಕಾನು ತೋರ್ಸಿವು, ಮತ್ತು ವಡೆ ಅಂತರೂ ರಗಡ ಸಲ ತೋರ್ಸಿವ್ರಿ ನಾವು. ಈ ರೀತಿ ಜುನ್ಕ ಮಾಡಕ್ಕೆ ಬರಲ್ದವರು ಈ ರೀತಿ ಕಲಿಸಿ ಹಾಕಿದ್ರೆ ಜುನ್ಕ ಬೆಸ್ಟ್ ಆಕೈತ್ರಿ ಇದು. ನೋಡ್ರಿ, ಈಗ ಒಟ್ಟು ಒಂದು ಚಮಚ ಹಿಟ್ಟು ಹಾಕಿವ್ರಿ ಒಂದು ಗ್ಲಾಸ್ ನೀರಿಗೆ, ಕರೆಕ್ಟ್ ಆಗೈತ್ರಿ. ರೊಟ್ಟಿ ಜೊತೆನೂ ಉಣ್ಬೋದು, ಅನ್ನಕ್ಕೂ ಬರ್ತೈತ್ರಿ. ಎಲ್ಲರ ಪಲ್ಯ ಮಾಡೋದು ಬ್ಯಾಸರ ಟೈಮ್ದಾಗತಿ ಇತ್ತಾಗ ಅನ್ನಕ್ಕೂ ಆಗಬೇಕು ರೊಟ್ಟಿಗೂ ಆಗ್ಬೇಕಂದ್ರೆ ಈ ರೀತಿ ಮಾಡ್ಕೊಂಡು ಬಿಡೋದು ನೋಡ್ರಿ. ಇನ್ನೊಂದು ಸ್ವಲ್ಪ ಹಾಕಿದ್ವಿ ಅಂದ್ರೆ ಗಟ್ಟಿ ಆಕೈತ್ರಿ ಇದು, ಅನ್ನಕ್ಕೆ ಬರೋದಿಲ್ಲ, ರೊಟ್ಟಿಗೆ ಅಷ್ಟೇ ಆಕತ್ರಿ. ಮತ್ತು ಈ ರೀತಿ ಆತಂದ್ರೆ ರೊಟ್ಟಿಗೂ ಹಚ್ಕೊಂಡು ತಿನ್ಬೋದು ರೀ. ಅದ್ರಾಗ ಇವು ಗೊಂಜಾಳ ರೊಟ್ಟಿ ಆಗಲಿ, ಸಜ್ಜಿ ರೊಟ್ಟಿ ಆಗಲಿ, ಕಟಕ್ ರೊಟ್ಟಿ ಇರ್ತಾವ್ರಲ್ಲೇ, ಮುರ್ಕೊಂಡು ಒಂದು ಎರಡು ಚಮಚ ಹಾಕೊಂಡ್ಬಿಟ್ರೆ ಭಾರಿ ಬೆಸ್ಟ್ ಆಕೈತ್ರಿ ಊಟ. ಸೈಡ್ ಒಂದು ಉಳ್ಳಾಗಡ್ಡಿ ಇಟ್ಕೊಂಡು ಉಂಡ್ರೆ ಮಸ್ತ್ ಆಕೈತ್ರಿ ಊಟ. ನೋಡ್ರಿ, ಈಗ ಒಂದು ಸ್ವಲ್ಪ ಕುದಿಸ್ಬೇಕ್ರಿ ಇದನ್ನು. ಯಾಕಂದ್ರೆ ಹಸಿ ನೀರಾಗನ ಕಲಿಸಿ ಹಾಕಿರ್ತೀವ್ರಲ್ಲೇ, ಒಂದಿಟ ಹಿಂಗೆ ಈ ರೀತಿ ಕುದಿಬೇಕ್ರಿ ಇದು. ನೋಡ್ರಿ, ಈಗ ಹೆಂಗೆ ಕುದಿಯಾಕತ್ತೈತಿ, ರೆಡಿ ಆಗೈತ್ರಿ ಜುನಕ. ತೆಗಿಯಾಕತ್ತೀವಿ ನೋಡ್ರಿ ಇಲ್ಲೇ ಬೋಲಿಗೆ. ನೋಡ್ರಿ, ಮಾಡಿದಂಥ ಜುನ್ಕ ಅಷ್ಟು ತಂದು ಸೇರ್ಸಿದೀವಿ ಇಲ್ಲೇ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.